Welcome back to Sumamahesh YouTube channel. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಹೊಸದಾಗಿ ವಿಡಿಯೋನ ನೋಡೋಂಥವ್ರು ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ Vlog ಬಂದು Cleaning Vlog ಆಗಿರುತ್ತೆ. ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನೇನೋ ನಮ್ಮ ಏರಿಯಾದಲ್ಲಿ ಮಾರಿ ಹಬ್ಬ ಹತ್ರ ಬರ್ತಾ ಇದೆ, ಹಾಗಾಗಿ ಮನೆಯೆಲ್ಲ ಇವತ್ತು ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವಾಗ ಮಾರಿ ಹಬ್ಬದ ಸೀಸನ್ ಶುರುವಾಗಿರೋದ್ರಿಂದ ಎಲ್ಲ ಕಡೆಯೂ ಮಾರಿ ಹಬ್ಬಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಇವತ್ತಿನ ತಿಂಡಿಗೆ ದೋಸೆ ಮತ್ತು ಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಚಟ್ನಿ ಎಲ್ಲ ಆಲ್ರೆಡಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ದೋಸೆನ ಹಾಕ್ತಾಯಿದ್ದೀನಿ. ಇವತ್ತು ಕುಶಾಲ್ ಸ್ಕೂಲಲ್ಲಿ ಸರಸ್ವತಿ ಪೂಜೆ ಇದೆ. ಮಕ್ಕಳಿಗೆಲ್ಲ ಟ್ರೆಡಿಷ್ನಲ್ ಆಗಿ ರೆಡಿ ಆಗೋದಕ್ಕೆ ಹೇಳಿದ್ದಾರೆ. ಕುಶಾಲ್ ಕೂಡ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾನೆ. ಇನ್ನು ತಿಂಡಿ ಎಲ್ಲ ರೆಡಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಾಯಿತು. ಇನ್ನು ಕುಶಾಲ್ ಕೂಡ ರೆಡಿಯಾದ, ಇವಾಗ ತಿಂಡಿನ ಮಾಡ್ತಾ ಇದ್ದಾನೆ. ಸಾಮಾನ್ಯವಾಗಿ ಮಕ್ಕಳನ್ನ ಮದುವೆ ಅಥವಾ ಮನೇಲೇನಾದರೂ ಪೂಜೆ ಇದ್ದಾಗ ಟ್ರೆಡಿಷ್ನಲ್ ಆಗಿ ರೆಡಿ ಮಾಡ್ತೀವಿ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಸ್ಕೂಲಲ್ಲಿ ಸರಸ್ವತಿ ಪೂಜೆ ಮಾಡೋದ್ರಿಂದ ಎಲ್ಲ ಮಕ್ಳಿಗೂ ಟ್ರೆಡಿಷ್ನಲ್ ಆಗಿ ರೆಡಿ ಆಗೋದಕ್ಕೆ ಹೇಳ್ತಾರೆ. ಎಲ್ಲ ಮಕ್ಕಳು ಒಂದೇ ರೀತಿ ಟ್ರೆಡಿಷ್ನಲ್ ಆಗಿ ರೆಡಿಯಾದಾಗ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲರೂ ಹೋದ್ಮೇಲೆ ನಾನು ಕೂಡ Cleaning ಕೆಲಸನ ಶುರು ಮಾಡಿಕೊಂಡೆ. ಫಸ್ಟು ರೂಮ್ ಕ್ಲೀನ್ ಮಾಡೋಣ ಅಂತ ಹೇಳಿ ರೂಮ್ನ ಕ್ಲೀನ್ ಮಾಡಿಕೊಂಡೆ. ಧೂಳೆಲ್ಲ ತೆಗೆದು ಹಾಸಿಗೆ ಕವರ್ಗಳೆಲ್ಲ ಚೇಂಜ್ ಮಾಡಿ ಕಸ ಎಲ್ಲ ಗುಡಿಸಿ ರೂಮ್ಗಳೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಹಾಲಲ್ಲೂ ಕೂಡ ಧೂಳೆಲ್ಲ ತೆಗೆದು ಕಿಟಕಿ ಮತ್ತು ಬಾಗಿಲುಗಳೆಲ್ಲ ನೀಟಾಗಿ ಒರೆಸ್ಕೊಂಡು ಹಾಲಲ್ಲೂ ಕೂಡ Cleaning ಕೆಲಸನ ಮುಗಿಸ್ಕೊಂಡೆ. ಇನ್ನು ಶೋಗೆ ಅಂತ ಹಾಕಿರೋ ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ ಧೂಳಾಗಿತ್ತು, ಅದನ್ನು ಕೂಡ ತೊಳೆಯೋಣ ಅಂತ ಹೇಳಿ ಇವಾಗ ತೆಗೆದು ತೊಳಿತಾ ಇದ್ದೀನಿ. ಇವತ್ತು ರೂಮ್ಗಳು ಮತ್ತು ಹಾಲನ್ನು ಕ್ಲೀನ್ ಮಾಡಿಕೊಂಡೆ. Cleaning ಕೆಲಸ ಎಲ್ಲ ಮುಗೀತು. ಇನ್ನು ಶೋಕೇಸ್ನ ಕ್ಲೀನ್ ಮಾಡಬೇಕು. ಮೋಹಿತ್ ಸ್ಕೂಲಿಂದ ಬಂದಮೇಲೆ ಶೋಕೇಸ್ನ ಕ್ಲೀನ್ ಮಾಡ್ಕೋತೀನಿ. ಇನ್ನು ಕೆಲಸ ಎಲ್ಲ ಮಾಡ್ತಾ ಟೈಮ್ ಆಗಿದೆ ಗೊತ್ತಾಗಲಿಲ್ಲ. ಮಧ್ಯಾಹ್ನದ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಸಿಂಪಲ್ಲಾಗಿ ಬೇಗ ಆಗೋ ಹಾಗೆ ಏನಾದರೂ ಮಾಡೋಣ ಅಂತ ಹೇಳಿ ಇವತ್ತು ರಸಂ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ.
ಇನ್ನು ಅಡುಗೆ ಕೆಲಸ ಎಲ್ಲ ಬೇಗನೆ ಮುಗೀತು. ಮಹೇಶವರು ಕೂಡ ಮಧ್ಯಾಹ್ನ ಊಟಕ್ಕೆ ಬಂದರು. ಇಬ್ಬರು ಒಟ್ಟಿಗೆ ಊಟ ಮಾಡಿದ್ವಿ. ಮಕ್ಕಳು ಕೂಡ ಸ್ಕೂಲ್ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದರು. ನನಗಂತೂ ಕೆಲಸ ಮಾಡಿ ಸಾಕಾಗಿತ್ತು, ರೆಸ್ಟ್ ಮಾಡಿದ್ರೆ ಸಾಕಪ್ಪ ಅನ್ನಿಸ್ತಿತ್ತು. ಅದರೊಳಗಡೆ ಈ ಕುಶಲ್ ಬೇರೆ ಸ್ಕೂಲಿಂದ ಬಂದಮೇಲೆ ನನಗೆ ಪಾಯಸ ಬೇಕಮ್ಮ ಅಂತ ಹೇಳಿ ಆಟ ಮಾಡೋದಕ್ಕೆ ಶುರು ಮಾಡ್ದ. ಕುಶಲ್ ಆಟ ಮಾಡೋದು ನೋಡಿ ನನಗಂತೂ ಸಿಕ್ಕಾಪಟ್ಟೆ ಕೋಪ ಬರ್ತಿತ್ತು. ಇನ್ನು ಚಿಂತೆ ಇಲ್ಲದೆ ಇರೋ ಮುಕ್ಕನಿಗೆ ಸಂತೆಲೂ ನಿದ್ದೆ ಅನ್ನೋ ರೀತಿ ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗೈತೆ ನನಗೆ, ರೆಸ್ಟ್ ಮಾಡಿದ್ರೆ ಸಾಕು, ಇನ್ನು ನೀನು ಬೇರೆ ಇವಾಗ ಬಂದು ಪಾಯಸ ಮಾಡು ಅಂತಿದೆಯಲ್ಲ ಅಂತೇಳಿ ಸ್ವಲ್ಪ ರೇಗಿದೆ. ಆದರೂ ಕೂಡ ಅವನು ಸುಮ್ಮನೆ ಆಗಲೇ ಇಲ್ಲ, ಸ್ವಲ್ಪನಾದರೂ ಮಾಡಿಕೊಡಿ ಅಮ್ಮ ಅಂತ ಹೇಳಿ ಕೇಳ್ತಿದ್ದ. ಸರಿ ಅಂತ ಹೇಳಿ ನಾನು ಕೂಡ ಸ್ವಲ್ಪ ಪಾಯಸನ ಮಾಡಿಕೊಟ್ಟೆ. ಇನ್ನು ಅವರು ಕೂಡ ಸ್ಕೂಲಿಂದ ಬಂದಮೇಲೆ ಫ್ರೆಶ್ ಅಪ್ ಆಗಿ ಪಾಯಸನ ತಿಂದರು. ಬೆಳಗ್ಗೆ ರೂಮೆಲ್ಲ ಕ್ಲೀನ್ ಮಾಡಿದಾಗ ಮಕ್ಕಳು ಬುಕ್ಸ್ ಎಲ್ಲ ತೆಗೆದು ಆಚೆ ಕಡೆ ಇಟ್ಟಿದ್ದೆ ತೂಕ ಹಾಕೋದಕ್ಕೆ ಅಂತ ಹೇಳಿ. ಮಹೇಶವರು ಕೂಡ ಅದನ್ನು ತಗೊಂಡೋಗಿ ಕೊಟ್ಬಿಟ್ಟು ಬಂದರು. ಎಲ್ಲ ಕೆಲಸ ಆಯಿತು, ಶೋಕೇಸ್ ಮಾತ್ರ ಕ್ಲೀನ್ ಮಾಡಬೇಕಿತ್ತು. ಇವಾಗ ನಾನು ಮತ್ತು ಮೋಹಿತ್ ಇಬ್ಬರು ಸೇರಿಕೊಂಡು ಶೋಕೇಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆಯೇ TV ಎಲ್ಲ ಒರೆಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ರೀಸೆಂಟಾಗಿ ಶೋಕೇಸ್ ಎಲ್ಲ ಕ್ಲೀನ್ ಮಾಡಿದ್ದೆ, ಜಾಸ್ತಿ ಏನು ಧೂಳಿರಲಿಲ್ಲ, ಹಾಗಾಗಿ ಬೇಗನೆ ಕ್ಲೀನ್ ಮಾಡ್ಕೊಂಡ್ವಿ. ಇನ್ನು ಮೋಹಿತ್ ಇದ್ದರೆ ಸ್ವಲ್ಪ ಕೆಲಸಗಳು ಬೇಗ ಆಗುತ್ತೆ, ಅವನು ಕೂಡ ಕೆಲಸ ಮಾಡೋದಕ್ಕೆ ಎಲ್ಪ್ ಮಾಡ್ತಾನೆ. ಇನ್ನು ಕುಶಲ್ ಅಂತೂ ಏನೂ ಎಲ್ಪ್ ಮಾಡಲ್ಲ, ಅವನು ಇನ್ನೂ ಚಿಕ್ಕವನು, ಅಷ್ಟು ಗೊತ್ತಾಗಲ್ಲ ಅವನಿಗೆ. ಮೋಹಿತ್ಗೆ ಎಲ್ಲ ಅರ್ಥ ಆಗುತ್ತೆ. ಏನಾದರೂ ಕೆಲಸ ಮಾಡುವಾಗ ಅಮ್ಮ ಎಲ್ಪ್ ಮಾಡಲಾ ಅಂತ ಹೇಳಿ ಬಂದು ನನಗೆ ಎಲ್ಪ್ ಮಾಡ್ತಾನೆ. ಅವನಿದ್ರೆ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ನನಗೆ ಸ್ವಲ್ಪ ಈಸಿ ಆಗುತ್ತೆ. ಶೋಕೇಸಲ್ಲಿ ಇಟ್ಟಿರೋ ಶೋಪೀಸ್ ಎಲ್ಲ ಒರೆಸ್ಕೊಟ್ಟ. ಇನ್ನು ನಾನು ಕೂಡ ಎಲ್ಲನೂ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸ್ದೆ. Cleaning ಕೆಲಸ ಎಲ್ಲ ಮುಗೀತು. ಇವಾಗ ರಾತ್ರಿ ಊಟಕ್ಕೆ ಅಡುಗೆನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ದೋಸೆ ಮಾಡಿದ್ದೆ, ದೋಸೆ ಹಿಟ್ಟು ಕೂಡ ಸ್ವಲ್ಪ ಹಾಗೇ ಇತ್ತು, ಅದಕ್ಕೆ ಬೆಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನ ರಸಂ ಸಾಂಬಾರು ಮಾಡಿದ್ದೆ, ಸಾಂಬಾರು ಕೂಡ ಹಾಗೇ ಇದೆ, ಅದಕ್ಕೆ ಸ್ವಲ್ಪ ರೈಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ಬೆಂಡೆಕಾಯಿ ಪಲ್ಯನ ಮಾಡೋದಕ್ಕೆ ಬೆಂಡೆಕಾಯಿನ ತೊಳೆದು ಮೀಡಿಯಮ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಬೆಂಡೆಕಾಯಿ ಪಲ್ಯನ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಸಿಂಪಲ್ಲಾಗಿ ಮಾಡ್ಕೋಬೋದು, ಬೇಗ ಕೂಡ ಆಗೋಗುತ್ತೆ. ಇನ್ನು ಪಲ್ಯ ಮಾಡೋದಕ್ಕೆ 2 ಈರುಳ್ಳಿ, 2 ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಪಲ್ಯನ ಮಾಡೋದಕ್ಕೆ ಫಸ್ಟು ನಾನಿಲ್ಲಿ ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿನ ಫ್ರೈ ಮಾಡುವಾಗ ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ, ಬೇಗ ಫ್ರೈ ಆಗುತ್ತೆ ಅಂತ ಹೇಳಿ. ಬೆಂಡೆಕಾಯಿ ಎಲ್ಲ ಫ್ರೈ ಮಾಡ್ಕೊಂಡಾಯಿತು. ಇವಾಗ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿ ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆನ ಹಾಕಿ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಇವಾಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಯಿತು. ಇವಾಗ ಹುರಿದಿಟ್ಕೊಂಡಿರೋ ಬೆಂಡೆಕಾಯಿನ ಹಾಕಿ ಇನ್ನೊಂದು ಸರಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಎಲ್ಲನೂ ಫ್ರೈ ಮಾಡಾದಮೇಲೆ ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ, ಹಾಗೆಯೇ ಸ್ವಲ್ಪ ಗರಂ ಮಸಾಲ ಪುಡಿನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲೆ ಜೊತೆ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಾಯಿತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಬೆಂಡೆಕಾಯಿ ಪಲ್ಯ ಕೂಡ ರೆಡಿಯಾಗಿ ಹೋಗುತ್ತೆ. ಇನ್ನು ಪಲ್ಯ ಕೂಡ ಒಂದು ಕಡೆ ರೆಡಿ ಆಯಿತು. ಹಾಗೆಯೇ ಒಂದು ಕಡೆ ರೈಸ್ ಕೂಡ ಮಾಡಿಕೊಂಡೆ. ಇವಾಗ ಮಕ್ಕಳಿಗೆ ದೋಸೆ ಜೊತೆಗೆ ಬೆಂಡೆಕಾಯಿ ಪಲ್ಯನ ಹಾಕ್ಕೊಡ್ತಾ ಇದ್ದೀನಿ. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.